PaviPallavi YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಈಗ ಚೆನ್ನಾಗಿದ್ದೇನೆ. ಹಾಗೆಯೇ ಎಲ್ಲರೂ ನನ್ನನ್ನು ಮರೆತು ಬಿಟ್ಟಿದ್ದೀರಾ ಅಂತ ನನಗೆ ಗೊತ್ತು. ಸಾವಿರದಲ್ಲಿ ಒಂದು 10 ಜನರಾದರೂ ನನ್ನನ್ನು ನೆನಪಲ್ಲಿ ನಾನು ಇನ್ನೂ ಇದ್ದೀನಿ. ಯಾಕೆಂದರೆ ಇದಕ್ಕಿಂತ ಮುಂಚೆ ಒಂದು 2 ಮೀನು ಹಿಡಿಯುವ ರೀಲ್ಸ್ ಅಂದರೆ ವೀಡಿಯೋಸ್ ಕೂಡ ಹಾಕಿದ್ದೆ. ಅದರಲ್ಲಿ ಹೆಚ್ಚಿನ ಜನರು ಕಮೆಂಟ್ ಮಾಡಿದ್ದಾರೆ. ಆದರೆ ಏನೋ ಗೊತ್ತಿಲ್ಲ ರೀ, ಯಾರು ಲೈಕ್ ಕೊಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಲೈಕ್ ತುಂಬ ಕಮ್ಮಿ ಇದೆ. ನನಗೇನು ಬೇಜಾರಿಲ್ಲ, ಸಾವಿರದಲ್ಲಿ 10 ಜನರಾದರೂ ಇನ್ನೂ PaviPallavi ಹಾಗೆ ಮಂದಾರ ನೆನಪಲ್ಲಿ ಇದ್ದಾಳೆ, ಅದೊಂದು ಖುಷಿ ಇದೆ. ಹಾಗೆಯೇ ನಾನು ಇಷ್ಟು ಸಮಯ ಯಾಕೆ ವಿಡಿಯೋ ಮಾಡಲಿಲ್ಲ ಅಂದರೆ, ಲೈಫಲ್ಲಿ ಕೆಲವು ಬದಲಾವಣೆಗಳು, ಅಡಚಣೆಗಳು ಎಲ್ಲರ ಲೈಫಲ್ಲೂ ಬರುತ್ತೆ. ಹಾಗೆ ನನ್ನ ಲೈಫಲ್ಲೂ ಬಂತು. ಆ ಟೈಮ್ಗೆ ನನಗೆ ವಿಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಹೀಗೆ ನಾನೀಗ ಯಾವ ವಿಷಯವಾಗಿ ಮಾತಾಡ್ತಿದ್ದೀನಿ ಅಂದರೆ, ಹೌದು, ನಾನು ಮನೆ ಬಿಟ್ಟು ಬಂದು ಈಗ ಒಂದು 2-3, 2.5 ತಿಂಗಳಾಯಿತು. ಯಾಕೆ ಅಂದರೆ ನಾವಿದ್ದದ್ದು ಬಾಡಿಗೆ ಮನೆ, ನಿಮ್ಗೆ ಗೊತ್ತಿರ್ಬೋದು. ಈಗ ಇರುವಂಥದ್ದು ಬಾಡಿಗೆ ಮನೆ. ಬಾಡಿಗೆ ಮನೆಯಲ್ಲಿರುವವರದ್ದು ಎಲ್ರದ್ದು ನಂತರನೇ ಅಲ್ವಾ ಎಂತ ಹೇಳ್ತಾರೆ. ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಅಂದರೆ ಬೆಕ್ಕು ಮರಿಗಳನ್ನು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಸ್ಥಳ ಪಲ್ಲಟನೆ ಮಾಡುವ ಥರನೇ ಬಾಡಿಗೆ ಮನೆ ಅದು ನಮಗೆ ಶಾಶ್ವತ ಅಲ್ಲ. ಆ ಕಾರಣದಿಂದ ನಾವು ಆ ಮನೆ ಬಿಟ್ಟು ಇನ್ನೊಂದು ಕಡೆ ಶಿಫ್ಟ್ ಆಗಿರುವಂಥದ್ದು. ನಿಮಗೆ ಕೆಲವು ಮಾತಾಡುವಂಥ ಸೌಂಡು ಹಾಗೆ ಮಗು ಅಳುವಂಥದ್ದು ಕೇಳಿಸ್ಬೋದು. ಅದು ನಮ್ಮ ಮನೆಯಲ್ಲೆಲ್ಲ, ಪಕ್ಕದ ಮನೆಯಲ್ಲಿ. ಹಾಗೆ ನಾವು ಅಲ್ಲಿ ಮನೆ ಬಿಟ್ಟು ಬಂದ ಕಾರಣ ಇಷ್ಟೇ. 1.5 ವರ್ಷ ಅಲ್ಲಿದ್ವಿ ನಾವು. ಏನೂ ತೊಂದರೆ ಇರಲಿಲ್ಲ ನಮಗೆ. ಓನರವರು ತುಂಬ ಒಳ್ಳೆಯವರೇ. ಆದರೆ ಒಂದು ಪ್ರಾಬ್ಲಮ್ ಅಂದರೆ ನನ್ನ ಮಗಳಿಗೆ ತುಂಬ ದೂರ ಆಗ್ತಿತ್ತು ಸ್ಕೂಲಿಗೆ ಎಲ್ಲ. ಅವಳಿಗೆ ಅಂದರೆ ಸ್ಕೂಲ್ ಬಸ್ಸಲ್ಲಿ ಹೋಗಿ ಅದೇನು ತೊಂದರೆ ಇರಲಿಲ್ಲ. ಆದರೆ ಇನ್ನು ಅವಳಿಗೆ ಸ್ಕೂಲ್ ಬಸ್ಸಲ್ಲಿ ಅಂದರೆ ಅವಳು ಸ್ವಲ್ಪ ಹೈಸ್ಕೂಲಿಗೆ ಹೋಗುವ ಕಾರಣ ಇನ್ನು ಅವಳಿಗೆ special bus, special ಬಸ್ಸಲ್ಲ, ಸ್ಪೆಷಲ್ ಕ್ಲಾಸ್ ಇರುತ್ತೆ. ಆ ಕಾರಣ ಅವರು ಪ್ರೈವೇಟ್ ಬಸ್ಸಲ್ಲಿ ಹೋಗಬೇಕು ಅವಳಿಗೆ. ಅದು ಅಲ್ಲಿಂದ ತುಂಬ ಕಷ್ಟ. ಮತ್ತೊಂದು ಎಲ್ರಿಗೂ ಗೊತ್ತಿತ್ತು, ನಾನು ಲೈವ್ ಮಾಡುವಾಗ ಯಾವಾಗಲೂ ಹೇಳ್ತಾನೆ ಇದ್ದೆ, ಅಲ್ಲಿ ಒಂದು ನಾಯಿದು ತುಂಬ ಪ್ರಾಬ್ಲಮ್ ಇತ್ತು. ಯಾಕೆಂದರೆ ಆ ನಾಯಿಗೆ ನಮ್ಮದು ಪರಿಚಯವೇ ಇಲ್ಲ, ನಮ್ಮದಂತಿಲ್ಲ, ಅಕ್ಕಪಕ್ಕದ ಯಾರ್ದದು ಪರಿಚಯ ಮಾಡಿಕೊಳ್ಳೋ ಮನಸ್ಸೇ ಆ ನಾಯಿಗಿಲ್ಲ. ಅಷ್ಟೇ ಅಲ್ಲದೆ ಅದು ಯಾವಾಗಲೂ ಅವರು ಬಿಡುವುದು. ಅವರು ಸ್ಟಾರ್ಟಿಂಗಲ್ಲಿ ನಮಗೆ ಹೇಳಿದರು, ನಾವು ಸಂಜೆ ಎಲ್ಲ ಮಾತ್ರ ಬಿಡ್ತೇವೆ ಅಂತ. ಅವರು ಎನಿ ಟೈಮ್ ಬಿಡ್ತಾಯಿದ್ರು. ಅಂದರೆ ನಾವು ಫೋನ್ ಮಾಡಿ ಹೇಳಿದರೆ ಮಾತ್ರ ಅವರು ಕಟ್ಟಿ ಹಾಕುವಂಥದ್ದು. ನಮ್ಮ ಟೈಮಿಗೆಲ್ಲ ಕಟ್ಟಿ ಹಾಕ್ತಿದ್ರು, ಮಗಳ ಸ್ಕೂಲ್ ಟೈಮ್ ಆಗಿರ್ಬೋದು, ಎಲ್ಲಿಯಾದರೂ ಹೋದರೆ ಎಲ್ಲ. ಆದರೆ ಒಂದೊಂದು ಸಲ ನಾವು ಅವರಿಗೆ ಫೋನ್ ಮಾಡಿದರು ಅವರು ತುಂಬ ಬ್ಯುಸಿ ಇರ್ತಿದ್ರು, ಫೋನ್ ರಿಸೀವ್ ಮಾಡ್ತಿರಲಿಲ್ಲ. ಹಾಗೆ ನಮಗೆ ಕೆಳಗೆ ಬರಲಿಕ್ಕೆ ಆಗ್ತಿರ್ಲಿಲ್ಲ. ಕೆಳಗೆ ಓನರ್ ಅವರು, ಮೇಲೆ ನಾವಿರುವಂಥದ್ದು ಇತ್ತು. ಆ ಕಾರಣ ಮತ್ತೆ ಏನು ಮಾಡಲಿಕ್ಕೆ ಆಗಲಿಲ್ಲ. ಆ ಕಾರಣ ನಾವು ಅಲ್ಲಿಂದ ಶಿಫ್ಟ್ ಮಾಡಬೇಕಾಯಿತು. ಎರಡು ಕಾರಣ, ಒಂದು ನಾಯಿದು ಪ್ರಾಬ್ಲಮ್, ಅದು ನಾವು ಸಹಿಸ್ಕೊಂಡು ಇರ್ತಿದ್ವಿ, 1.5 ವರ್ಷ ಇದ್ವಿ. ಆದರೆ ಮಗಳಿಗೆ ಮತ್ತೆ ಸ್ಕೂಲ್ ಬಸ್ ಇರದ ಕಾರಣ ಅವಳು ಪ್ರೈವೇಟ್ ಬಸ್ಸಿಗೆ ಹೋಗಬೇಕಾಗಿರುವ ಕಾರಣ ಅವಳಿಗೆ ಸ್ಕೂಲಿಗೆ ಒಂದು ಸ್ವಲ್ಪ ಹತ್ತಿರ ಆಗುವಂಥ, ಅಂದರೆ ಅವಳು ನಡೆದುಕೊಂಡು ಹೋಗುವಂತಹ ಕಡೆ ಒಂದು ಮನೆ ಹುಡುಕ್ತಾ ಇದ್ದೆ. ಅದು ನಮ್ಮ ಪುಣ್ಯಕ್ಕೆ ಸಡನ್ನಾಗಿ ನಮಗೆ ಸಿಕ್ಕಿತು. ಆ ಕಾರಣ ಶಿಫ್ಟ್ ಮಾಡಬೇಕಿತ್ತು. ತುಂಬಾ ಕಷ್ಟ ಮನೆ ಶಿಫ್ಟ್ ಅಂದರೆ. ಯಾಕೆಂದರೆ ನಮ್ಮದೊಂದು ಟಿವಿ ಕೇಬಲಿಂದ ಹಿಡಿದು ಪ್ರತಿಯೊಂದು ಐಟಮ್ ಆ ಮನೆ, ಅದು ಕೂಡ ನಾವು ಮೇಲಿರುವಂಥದ್ದಲ್ವ, ಅಲ್ಲಿಂದ ಸ್ಟೆಪ್ಪಲ್ಲಿ ಇಳಿದು ತಂದು ಇಲ್ಲಿ ಶಿಫ್ಟಾಗಿ ಎಲ್ಲ ಹಾಕುವಾಗ ನಮಗೆ ಸಾಕು ಸಾಕಾಯಿತು. ಆ ಕಾರಣ ಸ್ವಲ್ಪ ನಾನು ವೈಟಿಯಲ್ಲಿ ಕೂಡ ರೆಸ್ಟ್ ಮಾಡಿದ್ದೆ. ಹಾಗೆ ಇಲ್ಲಿ ಲೈಟ್ ಸ್ವಲ್ಪ, ಅಂದರೆ ಮನೆಯೆಲ್ಲ ಸ್ವಲ್ಪ ಕತ್ತಲೆ ಕತ್ತಲೆ ಆಗಿದೆ. ವೀಡಿಯೋಸ್ ಎಲ್ಲ ರೀಲ್ಸ್ ಎಲ್ಲ ಮಾಡಲಿಕ್ಕೆ ಅಷ್ಟೊಂದು ಅಂದರೆ ಒಳ್ಳೇದು ಬರಲ್ಲ, ಅದು ಸ್ವಲ್ಪ ಬ್ಲ್ಯಾಕೇ ಫುಲ್ ಕಾಣಿಸ್ತದೆ. ಆ ಕಾರಣ ಜಾಸ್ತಿ ನಾನು ಇನ್ನೂ ವೈಟಿಯ ಕಡೆ ಮುಖ ಮಾಡ್ತಾ ಇದ್ದೀನಿ. ಹಾಗೆ ನಾನು ಆ ಮನೆಗೆ, ಈ ಮನೆಗೆ ಅಲ್ಲಿದ್ದು ನಾವು ಶಿಫ್ಟ್ ಇದೆಲ್ಲ ಯಾವುದು ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ನಾವು ಈ ಮನೆಗೆ ಬರುವ ಮುಂಚೆ ಮನೆ ನೋಡಲಿಕ್ಕೆ ಒಂದು ಸಲ ಬಂದು ನಮಗೆ ಓಕೆ ಆಗಿ ಅಡ್ವಾನ್ಸ್ ಆದ ನಂತರ ಒಮ್ಮೆ ಮನೆಯದ್ದು ನಾನು ವೀಡಿಯೋ ಮಾಡಿದ್ದೇನೆ. ಅದನ್ನು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ, ನೋಡ್ಕೊಂಡು ಬನ್ನಿ. ಅಲ್ಪರ್ದು ಮಲ್ತೊಂಬತ್ತು ರೋಡ್. ಅಂದು ವಾಷಿಂಗ್ ಮಿಷಿನ್ ಹೊರಣಿಕೆ ನೆಕ್ಕು ನೆಕ್ಕು ಬಂಡೇರು. ಬೊಕ್ಕ ಬಾತ್ರೂಮ್ ವಾಷಿಂಗ್ ಮಿಷಿನ್ ದೀಂಡಲ್ಲ ಪ್ರಾಬ್ಲಮ್ಮೇ, ನೀರಟ್ಟರೆ ಬಲ್ಲಿಗೆ.
ಮತ್ತೆ ಶಿಫ್ಟ್ ಮಲ್ಪುನ ಕಬಟ್.
ನೋಡ್ಕೊಂಡು ಬಂದ್ರಲ್ವ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನು ಆ ಮನೆಯದ್ದು ಕೂಡ ಹೋಮ್ ಟೂರು ಹೆಚ್ಚಿನವರು ಕೇಳ್ತಾ ಇದ್ರು, ಹೋಮ್ ಟೂರ್ ಮಾಡಿ ಅಂತ. ನನಗೆ ಆಗಲೇ ಇಲ್ಲ, ಅದಕ್ಕೋಸ್ಕರ ಇವತ್ತು ಖಾಲಿ ಮನೆದು ಮಾಡಿದ್ದೇನೆ. ಇನ್ನೂ ಬೇಕಿದ್ದರೆ ನಾವು ಹೇಗೆಲ್ಲ ಸೆಟ್ಟಿಂಗ್ ಮಾಡಿದೆ ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಎಂಥ ವಿಷಯ ಅಂದರೆ, ಒಂದು 100 ಜನ ಸಹ ನನ್ನ ವಿಡಿಯೋ ನೋಡ್ತಿಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ ಈಗ 2,000, 2,500 ಜನ ಇದ್ದಾರೆ. 150 ಜನನೂ ನೋಡ್ತಾ ಇಲ್ಲ, ಅದೇ ಬೇಜಾರಾಗುತ್ತೆ. ನೋಡಿದವರು ಕೂಡ ಒಂದು ಲೈಕ್ ಕೂಡ ಮಾಡಲ್ಲ, ಎಲ್ಲರೂ ಅಂತಲ್ಲ, ಸ್ವಲ್ಪ ಜನ. ಹಾಗೆ ಒಂದು 5-10 ಲೈಕು ನನ್ನ ಈಗ ವಿಡಿಯೋಕ್ಕೆ ಬರ್ತಾ ಇಲ್ಲ. ಕಾರಣ ಇಷ್ಟೇ, ಈಗ ಯೂಟ್ಯೂಬ್ ಕೂಡ ಜಾಸ್ತಿ ಸಜೆಸ್ಟ್ ಮಾಡಲ್ಲ, ಯಾರಿಗೆ ಸಹ ಕಲಿಸ್ತಾ ಇಲ್ಲ ನಮ್ಮ ವಿಡಿಯೋ. ಕಾರಣ ಇಷ್ಟೇ, ತುಂಬ ಟೈಮ್ ಆಯ್ತಲ್ವ ನಾವು ವಿಡಿಯೋ ಬಿಟ್ಟು, ಆ ಕಾರಣದಿಂದ. ಅದಕ್ಕೋಸ್ಕರ ನಾನೀಗ ನಿಮ್ಮ ಹತ್ರ ಕೇಳೋದಿಷ್ಟೇ, ನೀವು ನನಗೆ ಸಪೋರ್ಟ್ ಮಾಡಬೇಕು. ನೀವು ಆದಷ್ಟು ನನ್ನ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಆನ್ ಇಡಿ, ಹಾಗೆ ಆ್ಯಡೆಲ್ಲ ಯಾವುದು ಸ್ಕಿಪ್ ಮಾಡಬೇಡಿ. Thank you so much. ಇನ್ನು ಆದಷ್ಟು ನಿಮ್ಮ ಜೊತೆ ಮಾತಾಡಲಿಕ್ಕೆ ಇದೆ. ಇನ್ನು ಡೈಲಿ ವೀಡಿಯೋ ಹಾಕ್ತೀನಿ, ವಾರಕ್ಕೆ ಎರಡಾದರೂ ವೀಡಿಯೋ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ನಿಮ್ಮ ಸಪೋರ್ಟ್ ನೋಡಿಕೊಂಡು. Thank you. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ, ಆಯಿತಾ?